ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಎಂಟುನೂರ ಅರವತ್ತೊಂಬತ್ತನೆಯ ನಾಮ ಕ್ಷಿಪ್ರಪ್ರಸಾದಿನಿ. ಬೇಗನೆ ಪ್ರಸನ್ನಳಾಗಿ ಅನುಗ್ರಹಿಸುವಂತಳು ಮಾತೆ. ಅತ್ಯಂತ ಕರುಣಾಳುವಾದಂತಹ ಮಾತೆ ಭಕ್ತರ ಕಷ್ಟಗಳನ್ನು ಕಂಡು ದ್ರವಿಸಿ ಹೋಗ್ತಾಳೆ. ಅತಿ ಶೀಘ್ರವಾಗಿ ಅವರ ಮೊರೆಯನ್ನು ಆಲಿಸಿ ಅವರ ಸಮಸ್ತ ದುರಿತಗಳನ್ನು ನಾಶಪಡಿಸುವಂಥವಳು. ಸಂಸಾರ ಬಂಧನದಿಂದ ಭಕ್ತರನ್ನು ಉದ್ಧರಿಸೋಳು. ಶಾಂತಿ ಮುಕ್ತಿಯನ್ನು ಅನುಗ್ರಹಿಸಿ ಸಲಹೋಳು ಆ ಜಗನ್ಮಾತೆ. ನಾವು ಪರಿಶುದ್ಧ ಮನಸ್ಸಿನಿಂದ ಮಾತೆಯನ್ನು ಧ್ಯಾನ ಮಾಡಿದ್ರೆ ತಕ್ಷಣವೇ ನಮ್ಮೆಲ್ಲ ಕಷ್ಟಗಳನ್ನು ಪರಿಹರಿಸೋಳು ಆ ಜಗನ್ಮಾತೆ. ಇಹಪರಗಳಲ್ಲಿ ಸುಖವನ್ನು ಅನುಗ್ರಹಿಸೋಳು. ಮಾತೃ ಹೃದಯ ತುಂಬ ಮೃದು, ಕೋಮಲ. ತನ್ನ ಮಕ್ಕಳು ಕಷ್ಟಪಡೋದನ್ನು ಸಹಿಸಕ್ಕಾಗಲ್ಲ ಆ ತಾಯಿಗೆ. ಹಾಗೆ ಜಗನ್ಮಾತೆ ತನ್ನ ಭಕ್ತರು ತೊಳಲಾಡೋದನ್ನು ಎಂದಿಗೂ ಸಹ ಸಹಿಸೋದಿಲ್ಲ. ತಕ್ಷಣವೇ ಅವ್ರ ಕಷ್ಟಗಳನ್ನು ಪರಿಹರಿಸೋಕ್ಕೆ ಉದ್ಯುಕ್ತಳಾಗ್ತಾಳೆ. ಅವರ ಪಾಪಗಳೆಲ್ಲವನ್ನ ನಿರ್ಮೂಲನಗೊಳಿಸಿ ಆತ್ಯಂತಿಕ ದುಃಖ ನಿವೃತ್ತಿ ರೂಪವಾದಂತಹ ಮೋಕ್ಷ ಅನ್ನೋ ದಿವ್ಯ ಫಲವನ್ನೇ ಅನುಗ್ರಹಿಸ್ತಾಳೆ. ನಮ್ಮ ಹೆತ್ತ ತಾಯಿಗೆ ನಮ್ಮ ಬಗ್ಗೆ ಅಷ್ಟೊಂದು ಕರುಣೆ, ಪ್ರೀತಿ, ಅನುಕಂಪ, ವಾತ್ಸಲ್ಯ ಇವೆಲ್ಲವನ್ನು ನಾವು ಕಾಣ್ತೀವಿ. ಈ ಸಂಬಂಧ ಯಾವತ್ತೂ ಶಾಶ್ವತವಾದದ್ದಲ್ಲ, ಇದು ಕ್ಷಣಿಕ, ನಶ್ವರವಾದದ್ದು. ಹಾಗಿರುವಾಗಲೇ ಈ ಸಂಬಂಧದಲ್ಲೇ ಒಂದು ಜನ್ಮದಲ್ಲಿ ತಾಯಿಯಾಗಿದ್ದಂತಹ ವ್ಯಕ್ತಿಗೆ ತನ್ನ ಸೃಷ್ಟಿಯ ಬಗ್ಗೆ, ತನ್ನ ಮಕ್ಕಳ ಬಗ್ಗೆ ಎಷ್ಟು ವಾತ್ಸಲ್ಯ ಇರುತ್ತೆ, ಅದು ಜಗನ್ಮಾತೆಗೆ ಇನ್ನೆಷ್ಟು ಇರ್ಬೋದು. ಇಡೀ ಜಗತ್ತನ್ನು ಸೃಷ್ಟಿಸಿದಂತಹ ಆ ಮಾತೆ ತನ್ನ ಸೃಷ್ಟಿ ತೊಳಲಾಡೋದನ್ನು ಎಂದಿಗೂ ಸಹ ಸಹಿಸೋದಿಲ್ಲ. ಹಾಗಾಗಿ ಭಕ್ತರ ಆರ್ತ ಮೊರೆಗೆ ಓಗೊಟ್ಟು ಕೂಡಲೇ ಅವರನ್ನು ಅನುಗ್ರಹಿಸುವಂಥವಳು ಆ ಜಗನ್ಮಾತೆ.
ಎಂಟುನೂರ ಎಪ್ಪತ್ತನೆಯ ನಾಮ ಅಂತರ್ಮುಖ ಸಮಾರಾಧ್ಯ, ಅಂತರ್ಮುಖವಾಗಿ ಆರಾಧಿಸಲ್ಪಡುವಂಥವಳು. ಜ್ಞಾನಿಗಳು ಆ ಜಗನ್ಮಾತೆಯಿಂದ ಸೃಷ್ಟಿಯಾಗಿರುವಂತಹ ಸಮಸ್ತ ಪ್ರಪಂಚದಲ್ಲಿ ಆಕೆಯನ್ನೇ ಕಾಣ್ತಾರೆ. ಎಲ್ಲೆಲ್ಲೂ ಇರುವ ಆಕೆನೇ ತಮ್ಮೊಳಗೂ ಇದ್ದಾಳೆ ಅನ್ನೋ ಅರಿವಿನ ಜೊತೆಗೆ ಆತ್ಮಜ್ಞಾನವನ್ನು ಪಡೆಯೋದಕ್ಕಾಗಿ ಧ್ಯಾನಮಗ್ನರಾಗಿ ದಿವ್ಯ ದೃಷ್ಟಿಯನ್ನು ಹೊಂದಿ ಮಾತೆಯ ಪರಬ್ರಹ್ಮ ಸ್ವರೂಪದ ದಿವ್ಯ ಅನುಭವವನ್ನು ಪಡೀತಾರೆ. ಯಾರು ಚಿತ್ತವೃತ್ತಿಗಳನ್ನು ನಿಗ್ರಹಿಸಿ ಆತ್ಮಜ್ಞಾನಕ್ಕಾಗಿ ಏಕಾಗ್ರ ಚಿತ್ತದಿಂದ ಧ್ಯಾನ ಮಾಡ್ತಾರೋ ಅವರ ಹೃದಯದಲ್ಲೇ ಗೋಚರಳಾಗ್ತಾಳೆ ಆ ಜಗನ್ಮಾತೆ. ಯೋಗಿಗಳು ಧ್ಯಾನದ ಮೂಲಕ ತಮ್ಮ ಶರೀರದ ಷಟ್ಚಕ್ರಗಳಲ್ಲಿ ದೇವಿಯ ದಿವ್ಯ ಸ್ವರೂಪದ ಅನುಭವವನ್ನು ಪಡೆದು ಸಹಸ್ರಾರವನ್ನು ತಲುಪಿ ಅಲ್ಲಿನ ಅಮೃತಧಾರೆಯ ವರ್ಷದಿಂದ ಪರಮಾನಂದವನ್ನು ಅನುಭವಿಸ್ತಾರೆ. ಸಮಾಧಿ ಸಮತಾವಸ್ಥಾ ಜೀವಾತ್ಮ ಪರಮಾತ್ಮನೋಹ ಅನ್ನುವಂತೆ ಜೀವನು ಪರಬ್ರಹ್ಮವಾಗಕ್ಕೆ ಮಾಡುವಂತಹ ಅಂತರ್ಮುಖದ ಆರಾಧನೆ ಇದು. ಹೊರಗಿನ ಸಾಧನಗಳಿಂದ, ಬಾಹ್ಯೇಂದ್ರಿಯಗಳಿಂದ ಆ ಜಗನ್ಮಾತೆಯ ತತ್ವ ಸ್ವರೂಪವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ನಮ್ಮ ಬುದ್ಧಿಯನ್ನು ಅಂತರ್ಮುಖವಾಗಿ ಸೂಕ್ಷ್ಮಗೊಳಿಸ್ತಾ ಹೋದಂತೆ ಶುದ್ಧ ಜ್ಞಾನ ಪ್ರಾಪ್ತವಾಗಿ ಆ ಅದು ಅಭಿವೃದ್ಧಿಯಾಗಿ ಅವಿದ್ಯಾನಾಶವಾಗಿ ಪರತತ್ವದ ಅನುಭವ ನಮಗೆ ಸಿಗ್ತಾ ಹೋಗುತ್ತೆ. ಆ ತಾಯಿ ನಮ್ಮಿಂದ ಬಯಸೋದು ಹೃದಯದ ಪರಿಶುದ್ಧತೆಯನ್ನು ಮಾತ್ರ. ಅದನ್ನು ಬಿಟ್ಟು ಬೇರೆ ಏನನ್ನೂ ಆಕೆ ನಮ್ಮಿಂದ ನಿರೀಕ್ಷಿಸೋದಿಲ್ಲ. ಪರಿಶುದ್ಧ ಮನಸ್ಸಿನಿಂದ ಆಕೆಗೆ ಶರಣಾದರೆ ಅಂತಹ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಾಳೆ ಆಕೆ. ಆದರೆ ನಾವು ಆ ಪರಿಶುದ್ಧ ಮನಸ್ಸೊಂದನ್ನು ಕೊಡೋದ್ರಲ್ಲಿ ಅತ್ಯಂತ ಜಿಪುಣತನ ಮಾಡ್ತೀವಿ. ಏನೆಲ್ಲ ಹೊರಗಿನ ವಸ್ತುಗಳನ್ನು ತರ್ತೀವಿ, ದುಡ್ಡು ಖರ್ಚು ಮಾಡದೆ ಇಷ್ಟೆಲ್ಲ ದುಡ್ಡು ಕೊಟ್ಟು ಹಣ್ಣು ಹಂಪಲು ತಂದೆ, ಹೂವು ತಂದೆ, ಅಲಂಕಾರ ಸಾಮಗ್ರಿಗಳನ್ನು ತಂದೆ, ಇದೆಲ್ಲದರಿಂದ ದೇವಿ ಪೂಜೆ ಮಾಡ್ತೀವಿ ಅಂತೀವಿ. ಆದರೆ ಅದು ಯಾವುದು ಮಾತಿಗೆ ಬೇಕಾಗಲ್ಲ. ನಮ್ಮ ಶುದ್ಧ ಮನಸ್ಸು ಅಷ್ಟೆಲ್ಲ ಹಣ ಖರ್ಚು ಮಾಡಿ ಎಷ್ಟೆಲ್ಲ ವೈಭವದಿಂದ ನಾವು ಮಾಡ್ತಾ ಇದ್ದರೆ ನಮ್ಮ ಮನಸ್ಸು ಆ ಮಾತೆಯಲ್ಲಿ ಇರೋದೇ ಇಲ್ಲ. ಆ ಪೂಜೆಯ ಕಡೆಗೆ ನಮ್ಮ ಗಮನವೇ ಇರಲ್ಲ. ಎಲ್ಲರೂ ನನ್ನನ್ನು ನೋಡಿದ್ರ, ಹೊಗಳದ್ರ, ನನ್ನ ಈ ಎಲ್ಲ ವೈಭೋಗವನ್ನು ವೈಭವವನ್ನು ಹೇಗೆ ಮೆಚ್ತಾ ಇದ್ದಾರಾ, ಅಸೂಯೆ ಪಡ್ತಾ ಇದ್ದಾರಾ, ಹೇಗೆ ನೋಡ್ತಾ ಇದ್ದಾರೆ, ನನ್ನನ್ನು ಗಮನಿಸ್ತಿದ್ದಾರಾ, ಇದ್ರ ಕಡೆಗೆ ಗಮನ. ಅಥವಾ ಅವ್ರು ಬಂದ್ರ, ಇವ್ರು ಬಂದ್ರ, ಅವ್ರಿಗೆ ವ್ಯವಸ್ಥೆ ಸರಿ ಹೋಯ್ತಾ, ಮನಸ್ಸು ಹರಿದು ಹಂಚೋಗಿರತ್ತೆ ನೂರಾರು ಕಡೆ. ಮಾತೆಯ ಪೂಜೆಯನ್ನು ಯಾಂತ್ರಿಕವಾಗಿ ಮಾಡ್ತಾ ಇರ್ತೀವಿ. ಇಂತಹ ಆಡಂಬರದ ಪೂಜೆ ಮಾತೆಗೆ ಬೇಕಾಗಿಲ್ಲ. ಆಕೆಗೆ ಏನೂ ಆಗಬೇಕಾಗಿಲ್ಲ ಆ ಥರದ ಪೂಜೆಯಿಂದ. ಆಕೆ ಬಯಸೋದೂ ಇಲ್ಲ.
ಆ ಜಗನ್ಮಾತೆ ಬಯಸೋದು ನಮ್ಮ ಶುದ್ಧ ಅಂತಃಕರಣವನ್ನು ಮಾತ್ರ. ನಾವು ಹೆಚ್ಚು ಖರ್ಚು ಮಾಡಿ ಆಡಂಬರವಾಗಿ ಏನೂ ಮಾಡಬೇಕಾಗಿಲ್ಲ. ಪರಿಶುದ್ಧ ಮನಸ್ಸಿನಿಂದ ಜಗನ್ಮಾತೆಗೆ ನಾವು ಶರಣಾದರೆ ಸಾಕು. ತಾಯಿ ನೀನೇ ನನಗೆ ಗತಿ ಅಂತ ನಾವು ಶರಣಾದರೆ ಆ ಒಂದು ಭಾವ ದೃಢವಾಗಿ ನಮ್ಮಲ್ಲಿ ಸದಾ ಕಾಲ ಇದ್ದರೆ ಅಂತಹ ದೃಢ ಭಕ್ತಿಗೆ ಮೆಚ್ಚಿ ಒಲಿದು ಕರುಣೆಯನ್ನು ತೋರಿಸುವಂಥವಳು ಆ ತಾಯಿ. ನಮ್ಮ ಇಂದ್ರಿಯಗಳು ಹೊರಮುಖವಾಗಿ ಸಂಚಾರ ಮಾಡ್ತಾ ಹೊರಗಿನ ಆಕರ್ಷಣೆ ವ್ಯಾಮೋಹಗಳಿಗೆ ವಶವಾಗಿರೋವರೆಗೂ ನಮ್ಮ ಒಳಗಿರುವಂತಹ ಚೈತನ್ಯದ ಅರಿವು ನಮಗಾಗೋದೇ ಇಲ್ಲ. ಇಂದ್ರಿಯಗಳನ್ನು ಒಳಮುಖವಾಗಿ ಸಂಚರಿಸುವಂತೆ ಮಾಡಿಕೊಂಡು ನಿಶ್ಚಲ ಮನಸ್ಸಿನಿಂದ ಚಿತ್ತವೃತ್ತಿಗಳನ್ನು ನಿಗ್ರಹಿಸಿ ಧ್ಯಾನಮಗ್ನರಾದರೆ ಆಗ ನಮ್ಮೊಳಗಿರುವ ಆ ದಿವ್ಯ ಶಕ್ತಿಯ ಅರಿವು ನಮಗಾಗತ್ತೆ. ಅಂತಹ ಧ್ಯಾನದಿಂದ ಸೂಕ್ತ ಜ್ಞಾನ ದೊರಕಿ ಆ ಜಗನ್ಮಾತೆಯ ದಿವ್ಯ ಸಾಕ್ಷಾತ್ಕಾರ ಲಭ್ಯವಾಗೋದಕ್ಕೆ ಸುಲಭವಾಗತ್ತೆ. ಬ್ರಹ್ಮಾಂಡದಲ್ಲಿರುವ ತತ್ವನೇ ಈ ಪಿಂಡಾಂಡದಲ್ಲೂ ಅಡಕವಾಗಿರೋದು. ಅದರಿಂದ ಶರೀರ, ಮನಸ್ಸು, ಬುದ್ಧಿ ಅನ್ನೋ ಉಪಾಧಿಗಳನ್ನೆಲ್ಲ ಕಳಚಿ ಆಂತರ್ಯದಲ್ಲಿರುವಂತಹ ಆ ಶುದ್ಧ ಚೈತನ್ಯದ ಅರಿವನ್ನು ಪಡ್ಕೊಳ್ಳೋದೇ ನಿಜವಾದ ಆರಾಧನೆ. ಅದರಿಂದಲೇ ನಮ್ಮ ಜನ್ಮ ಸಾರ್ಥಕವಾಗೋದು. ಎಂಟುನೂರ ಎಪ್ಪತ್ತೊಂದನೆಯ ನಾಮ ಬಹಿರ್ಮುಖ ಸುದುರ್ಲಭ. ಬಹಿರ್ಮುಖವಾಗಿ ಮಾಡುವ ಆರಾಧನೆಗೆ ದುರ್ಲಭಳು. ಶುದ್ಧ ಭಕ್ತಿ ಇಲ್ಲದೆ ಡಂಬಾಚಾರಕ್ಕಾಗಿ ಅಥವಾ ಆಸಕ್ತಿ ಇಲ್ಲದೆ ಮಾಡುವಂತಹ ಬಾಹ್ಯ ಪೂಜೆಗಳಿಗೆ ಆ ಜಗನ್ಮಾತೆ ಎಂದಿಗೂ ಸಹ ಒಲಿಯೋದಿಲ್ಲ. ನಾನಾ ವಿಕಾರಗಳಿಂದ ತುಂಬಿರುವಂತಹ ಚಂಚಲ ಮನಸ್ಸಿನಿಂದ ಮಾಡೋ ಪೂಜೆಗೆ ಯಾವ ಉತ್ತಮ ಫಲನೂ ದೊರಕೋದಕ್ಕೆ ಸಾಧ್ಯ ಇಲ್ಲ. ಶರೀರ ಮತ್ತು ಮನಸ್ಸು ಇವೆರಡನ್ನು ಪರಿಶುದ್ಧವಾಗಿಟ್ಕೊಂಡು ಮಾಡುವಂತಹ ಭಕ್ತಿಭಾವಭರಿತ ಪೂಜೆಗೆ ಮಾತ್ರ ಆ ಮಾತೆ ಒಲಿತಾಳೆ. ಶಂಕರ ಭಗವತ್ಪದರು ಸರ್ವ ವೇದಾಂತ ಸಿದ್ಧಾಂತ ಸಾರ ಸಂಗ್ರಹದಲ್ಲಿ ಒಂದು ಮಾತನ್ನು ತಿಳಿಸಿದ್ದಾರೆ. ದೇವರ್ಷಿ ಪಿತೃಮರ್ಷಣ ಮರ್ಷಣ ಬಂಧ ಮುಕ್ತಾಸ್ತು ಕೋಟಿಶಃ ಭವಬಂಧ ವಿಮುಕ್ತಸ್ತು ಯಃ ಕಶ್ಚಿತ್ ಬ್ರಹ್ಮವಿತ್ತಮಃ ಅಂತರ್ಬಂಧೇನ ಬದ್ಧಸ್ಯ ಕಿಂ ಬಹಿರ್ಬಂಧ ಮೋಚನೈಃ ತದಂತರ್ಬಂಧ ಮುಕ್ತ್ಯರ್ಥಂ ಕ್ರಿಯತಾಂ ಕೃತಿಭಿಃ ಕೃತಿಃ. ಕರ್ಮಕಾಂಡದ ನಿಯಮದಂತೆ ಆಚರಿಸಬೇಕಾದಂತಹ ದೇವ, ಋಷಿ, ಪಿತೃ ಮುಂತಾದ ಯಜ್ಞಗಳ ಅನುಷ್ಠಾನ ಮಾಡಿ ಋಣ ಬಂಧನದಿಂದ ಬಿಡುಗಡೆ ಹೊಂದಿದವರು ಕೋಟ್ಯಂತರ ಜನ ಸಿಗ್ತಾರೆ. ಅಜ್ಞಾನ ಬಂಧನದಿಂದ ಬಿಡುಗಡೆ ಹೊಂದಿರುವಂತಹ ಜ್ಞಾನಿ ಎಲ್ಲೋ ಬಂದಿರುತ್ತಾನೆ. ಆಂತರ್ಯದಲ್ಲಿ ಅಜ್ಞಾನದ ಬಂಧನ ಇರುವಾಗ ಹೊರಗಡೆ ಪೂಜೆ, ಯಜ್ಞ, ಕರ್ಮ ಬಂಧನಗಳ ಋಣಮುಕ್ತತೆಯಿಂದ ನಮ್ಮೊಳಗಿರುವ ಅಜ್ಞಾನ ನಿವೃತ್ತಿ ಆಗೋದಿಲ್ಲ. ಅದರಿಂದ ಅಂತರ್ಬಂಧನದಿಂದ ಮುಕ್ತವಾಗುವಂತಹ ಉತ್ತಮ ಸ್ವರೂಪದ ಕರ್ಮಗಳನ್ನು ಭಕ್ತಿಯಿಂದ ಮಾಡ್ತಾ ಇರಬೇಕು.
ಫಲದ ಅಪೇಕ್ಷೆನೇ ಇಲ್ಲದೆ ಕೇವಲ ನಿಷ್ಕಾಮ ಕರ್ಮವನ್ನು ಆಚರಿಸ್ತಾ ಇರುವಂತಹ ಜ್ಞಾನಿಗೆ ಯಾವ ಕರ್ಮಗಳು ಅವನಿಗೆ ಬಂಧನವನ್ನು ಉಂಟು ಮಾಡಲ್ಲ. ಪ್ರಾಪಂಚಿಕ ವ್ಯಾಮೋಹ ಇಲ್ಲದೆ ಕೇವಲ ಸಾಕ್ಷಿ ಪ್ರಜ್ಞೆಯಿಂದ ಕರ್ತವ್ಯ ನಿರತನಾಗಿರೋನನ್ನು ಯಾವ ಬಂಧನಗಳು ಬಂಧಿಸೋದಿಲ್ಲ. ಇದಕ್ಕಾಗಿ ಬ್ರಹ್ಮ ಸತ್ಯತ್ವವನ್ನು ತಿಳಿಸುವಂತಹ ವೇದಾಂತ ಇವುಗಳ ಶ್ರವಣ, ಅದರ ಮನನ, ಧ್ಯಾನ, ಜಪ ಈ ರೀತಿಯಾದಂತಹ ಉತ್ತಮ ಕರ್ಮಗಳಿಂದ ನಮ್ಮ ಚಿತ್ತವನ್ನು ಪರಿಶುದ್ಧಗೊಳಿಸ್ಕೊಂಡ್ರೆ ಅದರಿಂದ ದೊರಕುವಂತಹ ಫಲ ಉತ್ಕೃಷ್ಟವಾಗಿರುತ್ತೆ. ನಿರಂತರವಾಗಿ ನಾವು ಎಷ್ಟೇ ವರ್ಷಗಳ ಕಾಲ ಪೂಜೆ, ವ್ರತ ಇವುಗಳನ್ನೆಲ್ಲ ಮಾಡ್ತಾಯಿದ್ರು ಅಂತರಂಗ ಶುದ್ಧಿ ಒಂದಿಲ್ಲದೆ ಹೋದರೆ ಯಾವ ಉತ್ತಮ ಫಲನೂ ಸಿಗಲ್ಲ. ಅಧರ್ಮ ಮಾರ್ಗದಿಂದ ಗಳಿಸಿದಂತಹ ಹಣವನ್ನು ಯಥೇಚ್ಛವಾಗಿ ನಾವು ಖರ್ಚು ಮಾಡ್ತಾ ಆಡಂಬರದ ಪೂಜೆಗಳನ್ನು, ಕಠಿಣ ವ್ರತಗಳನ್ನು ತೋರಿಕೆಗಾಗಿ ಕೈಗೊಂಡ್ರೆ ಅದು ಕೇವಲ ನಮ್ಮ ದೈಹಿಕ ಶ್ರಮನೇ ಹೊರತು ಬೇರೆ ಉತ್ತಮ ಫಲದ ನಿರೀಕ್ಷೆನೂ ಅದರಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ. ಕೆಲವ್ರು ಹೇಳ್ಬೋದು, ನಾವು ಎಷ್ಟೋ ಕಾಲದಿಂದ ದೇವ್ರ ಪೂಜೆ ಮಾಡ್ತಾನೇ ಇದ್ದೀವಿ, ಆದರೆ ನಮಗೆ ಬೇಕಾದ ಫಲ ಸಿಗಲೇ ಇಲ್ವಲ್ಲ ಅಂತ ಹೇಳೋರನ್ನ ಕಾಣ್ತೀವಿ. ನಾವು ಎಷ್ಟು ಕಾಲ ದೇವ್ರ ಪೂಜೆ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಹೇಗೆ ಮಾಡ್ತಾ ಇದ್ದೀವಿ, ಯಾವ ರೀತಿ, ಯಾವ ಭಾವನೆಯಿಂದ ಪೂಜೆ ಮಾಡ್ತಿದ್ದೀವಿ ಅನ್ನೋದು ಅತಿ ಮುಖ್ಯ. ಯಾರ್ದೋ ಬಲವಂತಕ್ಕಾಗಿ ಅಥವಾ ಭಯಕ್ಕಾಗಿ, ಕಾಟಾಚಾರಕ್ಕಾಗಿ, ತೋರಿಕೆಗಾಗಿ ಅಥವಾ ಬೇರೆ ಏನು ದಾರಿನೇ ಇಲ್ವಲ್ಲಪ್ಪ ಅಂತ ನಿರಾಸಕ್ತಿಯಿಂದ ಅಥವಾ ಅದೊಂದು ದೈನಂದಿನ ಕ್ರಿಯೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಾವು ದೇವರನ್ನು ಪೂಜೆ ಮಾಡ್ತಾ ಹೋದರೆ ಅಂತಹ ಬಾಹ್ಯ ಪೂಜೆಗೆ ಮಾತೆ ಎಂದಿಗೂ ಪ್ರಸನ್ನಳಾಗೋದಿಲ್ಲ. ಸತ್ಯ, ಧರ್ಮ ಇವುಗಳನ್ನು ಪಾಲಿಸ್ತಾ ಇಂದ್ರಿಯ, ಮನಸ್ಸು ಇವುಗಳನ್ನು ನಿಗ್ರಹಿಸಿ ಪರಿಶುದ್ಧ ಭಕ್ತಿಯಿಂದ ಆರ್ತರಾಗಿ ಮಾತೆಗೆ ಮೊರೆ ಹೋದರೆ ಸಾಕು, ನಮ್ಮನ್ನು ರಕ್ಷಣೆ ಮಾಡೋಕ್ಕೆ ಸದಾಕಾಲ ಸಿದ್ಧರಾಗಿರ್ತಾಳೆ ಆ ಜಗನ್ಮಾತೆ. ಒಂದು ಸತಿ ದೈವೀ ಭಾವದಲ್ಲಿ ಸ್ಥಿರವಾದಂತಹ ಮನಸ್ಸು ಅಲ್ಲೇ ನೆಲೆ ನಿಲ್ಲಬೇಕು. ಭಗವತಿಯ ಸಾಕ್ಷಾತ್ಕಾರಕ್ಕಾಗಿಯೇ ಹಂಬಲಿಸಬೇಕು. ಭವಬಂಧನದಿಂದ ಪಾರಾಗೋದಕ್ಕೆ ಪ್ರಯತ್ನಶೀಲರಾಗಬೇಕು. ಅವಿದ್ಯಾವೃತ್ತಿಗಳನ್ನು ನಾಶಪಡಿಸ್ಕೊಂಡು ಜ್ಞಾನದ ಮಾರ್ಗದಲ್ಲಿ ಮುನ್ನಡಿಬೇಕು. ಅಂತಹ ಜ್ಞಾನಿ ಭಕ್ತರನ್ನು ಉದ್ಧರಿಸ್ತಾಳೆ ಆ ಜಗನ್ಮಾತೆ. ಎಲ್ಲಿಯವರೆಗೆ ಆ ಭಾವ ನಮ್ಮಲ್ಲಿ ಮೂಡೋದಿಲ್ವೋ ಅಲ್ಲಿಯವರೆಗೂ ನಾವು ತೊಳಲಾಡ್ತಾನೇ ಇರಬೇಕು, ಪರದಾಡ್ತಾನೇ ಇರಬೇಕು. ಯಾವಾಗ ನಮ್ಮಲ್ಲಿ ಆ ಜ್ಞಾನ ಮೂಡುತ್ತೋ ಆಗ ನಮಗೆ ಅಂಟಿಕೊಂಡಿರುವ ಅಜ್ಞಾನ ತಾನಾಗೆ ದೂರ ಸರಿದು ಮಾತೆಯ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ.
ಎಂಟುನೂರ ಎಪ್ಪತ್ತೆರಡನೆಯ ನಾಮ ತ್ರಯೀ, ವೇದ ಸ್ವರೂಪಳು. ಋಗ್ವೇದ, ಯಜುರ್ವೇದ, ಸಾಮವೇದಗಳನ್ನು ತ್ರಯೀ ಅಂತಾರೆ. ಆ ವೇದಗಳ ರೂಪದಲ್ಲಿ ಪ್ರಕಟಳಾಗಿರೋಳು ಆ ಜಗನ್ಮಾತೆ. ಕೂರ್ಮ ಪುರಾಣದ ಒಂದು ಮಾತಿದೆ, ಮಮೈವಾನ್ಯ ಪರಾಶಕ್ತಿರ್ವೇದ ಸಂಜ್ಞಾ ಪುರಾತನಿ ಋಗ್ಯಜುಸ್ಸಾಮರೂಪೇಣ ಸರ್ಗಾದೌ ಸಂಪ್ರವರ್ತತೆ. ನನಗೆ ವೇದ ಅನ್ನುವಂತಹ ಪುರಾತನವಾದಂತಹ ಮತ್ತೊಂದು ಪರಾಶಕ್ತಿ ಇದೆ. ಸೃಷ್ಟಿಯ ಕಾಲದಲ್ಲಿ ಋಗ್ ಯಜುಸ್ ಸಾಮರೂಪಗಳಿಂದ ಅದು ವ್ಯಕ್ತವಾಗತ್ತೆ ಅಂತ ದೇವಿ ಹಿಮವಂತನಿಗೆ ಹೇಳಿರುವಂತಹ ಮಾತು ಅದು. ವೇದೋಕ್ತವಾದಂತಹ ಮಾರ್ಗವನ್ನು ಅನುಸರಿಸೋರಿಗೆ ಆ ವೇದಸ್ವರೂಪಿಣಿಯಾದಂತಹ ಮಾತೆ ಶುದ್ಧ ಜ್ಞಾನವಾದಂತಹ ಆತ್ಮಜ್ಞಾನವನ್ನು ಉಂಟು ಮಾಡಿ ಅನುಗ್ರಹಿಸ್ತಾಳೆ. ತ್ರಯೋಲೋಕಾಸ್ತ್ರಯೋ ವೇದಾಸ್ತಿಸ್ರಃ ಸಂಧ್ಯಾಸ್ತ್ರಯಸ್ವರಾಃ ತ್ರಯೋಗ್ನಯಶ್ಚ ತ್ರಿಗುಣಾಃ ಸ್ಥಿತಾಃ ಸರ್ವೇ ತ್ರಯಾಕ್ಷರೇ ಅನ್ನಂತೆ ಋಗ್ವೇದ, ಯಜುರ್ವೇದ, ಸಾಮವೇದ ಅನ್ನೋ ಮೂರು ವೇದಗಳಿಗೂ, ಸ್ವರ್ಗ, ಮರ್ತ್ಯ, ಪಾತಾಳ ಅನ್ನುವಂತಹ ಮೂರು ಲೋಕಗಳಿಗೂ, ಮೂರು ಸಂಧ್ಯಾಕಾಲಗಳಿಗೂ, ಓಂಕಾರದ ಆ, ಉ, ಮ ಅನ್ನುವಂತಹ ಮೂರು ಅಕ್ಷರಗಳಿಗೂ, ಗಾರ್ಹಪತ್ಯ, ದಕ್ಷಿಣಾಗ್ನಿ, ಆಹವನೀಯ ಅನ್ನುವಂತಹ ಮೂರು ಅಗ್ನಿಗಳಿಗೂ, ಸತ್ವ, ರಜಸ್, ತಮಸ್ ಅನ್ನುವಂತಹ ಮೂರು ಗುಣಗಳಿಗೂ ಸಹ ತ್ರಯಿ ಅನ್ನುವಂತಹ ಹೆಸರಿದೆ. ಈ ಎಲ್ಲದರ ಸ್ವರೂಪವಾಗಿದ್ದಾಳೆ ಆ ಜಗನ್ಮಾತೆ. ಎಂಟುನೂರ ಎಪ್ಪತ್ಮೂರನೆಯ ನಾಮ ತ್ರಿವರ್ಗ ನಿಲಯ, ತ್ರಿವರ್ಗದಲ್ಲಿ ನೆಲೆಸಿರುವಂಥವಳು. ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನೋದು ಚತುರ್ವಿಧ ಪುರುಷಾರ್ಥಗಳು. ಇವುಗಳಲ್ಲಿ ಮೊದಲ ಮೂರನ್ನ ತ್ರಿವರ್ಗ ಅಂತಾರೆ. ಮೋಕ್ಷಕ್ಕೆ ಸಾಧನವಾದಂತಹ ಧರ್ಮ, ಅರ್ಥ, ಕಾಮಗಳಲ್ಲಿ ನೆಲೆಸಿರೋಳು ಸಹ ಆ ಜಗನ್ಮಾತೆನೇ. ಗೃಹಸ್ಥರು ಸಹ ಮೋಕ್ಷವನ್ನು ಪಡೆಯೋದಕ್ಕೆ ಅರ್ಹರು ಅನ್ನೋದನ್ನು ಇಲ್ಲಿ ಗಮನಿಸ್ಬೋದು. ಪುರುಷಾರ್ಥ ಅನ್ನೋ ಪದನೇ ತಿಳಿಸುವಂತೆ ಪುರುಷನಾದವನು ಪಡೆಯಬೇಕಾದದ್ದು ಅಂತಿಮ ಗುರಿಯಾದ ಮೋಕ್ಷವನ್ನು ಹೊಂದಬೇಕಾದ್ರೆ ಮೊದಲ ಮೂರು ಹಂತಗಳನ್ನು ಸರಿಯಾದ ರೀತಿಯಲ್ಲಿ ದಾಟಬೇಕು. ಯುಕ್ತ ರೀತಿಯಲ್ಲಿ ಆಚರಿಸುವಂತಹ ಧರ್ಮ, ಅರ್ಥ, ಕಾಮಗಳು ಮೋಕ್ಷವನ್ನು ಪಡೆಯೋಕ್ಕೆ ಸಹಕಾರಿಯಾಗುತ್ತೆ. ಧರ್ಮದ ನೆಲೆಯಲ್ಲಿ ಧರ್ಮಸಮ್ಮತ ರೀತಿಯಲ್ಲಿ ಪಡೆಯುವಂತಹ ಅರ್ಥ ಕಾಮಗಳು ಮನುಷ್ಯನ ಮನಸ್ಸನ್ನು ಹದಗೊಳಿಸಿ ಮಾತೆಯ ಸಾಕ್ಷಾತ್ಕಾರಕ್ಕೆ ಅಣಿಗೊಳಿಸುತ್ತೆ. ಧನ್ಯೋ ಹಿ ಗೃಹಸ್ಥಾಶ್ರಮ ಅನ್ನೋ ಮಾತಿನಂತೆ ಗೃಹಸ್ಥ ಆಚರಿಸುವಂತಹ ಕರ್ಮಗಳು ಧರ್ಮ ಮಾರ್ಗದಲ್ಲಿದ್ದರೆ, ಆತನಲ್ಲಿ ಶ್ರದ್ಧಾಭಕ್ತಿಗಳು ಅಚಲವಾಗಿದ್ದರೆ ಆತನನ್ನು ಅನುಗ್ರಹಿಸಿ ಲೌಕಿಕ ಸುಖಭೋಗಗಳನ್ನೂ ನೀಡಿ ಅಂತ್ಯದಲ್ಲಿ ಮುಕ್ತಿಯನ್ನೂ ಕೊಡ್ತಾಳೆ ಆ ಜಗನ್ಮಾತೆ.
ಎಂಟುನೂರ ಎಪ್ಪತ್ನಾಲ್ಕನೆಯ ನಾಮ ತ್ರಿಸ್ಥಾ, ಮೂರರಲ್ಲಿ ನೆಲೆಸಿರುವಂಥವಳು. ಭೂತ, ಭವಿಷ್ಯತ್, ವರ್ತಮಾನ ಅನ್ನುವಂತಹ ಮೂರು ಕಾಲಗಳು. ಅಕಾರ, ಉಕಾರ, ಮಕಾರ ಅನ್ನುವಂತಹ ಓಂಕಾರದ ಮೂರು ಅಕ್ಷರಗಳಲ್ಲಿ, ಅಗ್ನಿ, ವಾಯು, ಆದಿತ್ಯ ಅನ್ನುವಂತಹ ಮೂರು ದೇವತೆಗಳಲ್ಲಿ, ಗಾರ್ಹಪತ್ಯ, ಆಹವನೀಯ, ದಕ್ಷಿಣಾಗ್ನಿ ಅನ್ನುವಂತಹ ಮೂರು ಅಗ್ನಿಗಳಲ್ಲಿ, ಅಂತರ್ಜ್ಯೋತಿ, ಬಹಿರ್ಜ್ಯೋತಿ, ಆತ್ಮಜ್ಯೋತಿ ಅನ್ನುವಂತಹ ಮೂರು ಜ್ಯೋತಿಗಳಲ್ಲಿ, ಧರ್ಮ, ಅರ್ಥ, ಕಾಮಗಳೆಂಬ ಮೂರು ಪುರುಷಾರ್ಥಗಳಲ್ಲಿ, ಸತ್ವ, ರಜಸ್, ತಮಸ್ ಅನ್ನೋ ಮೂರು ಗುಣಗಳಲ್ಲಿ, ವಾತ, ಪಿತ್ತ, ಕಫ ಅನ್ನುವಂತಹ ಮೂರು ದೋಷಗಳಲ್ಲಿ, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಅನ್ನುವಂತಹ ಮೂರು ಆಶ್ರಮಗಳಲ್ಲಿ, ಪ್ರಾತಃ ಕಾಲ, ಮಧ್ಯಾಹ್ನ, ಸಾಯಂಕಾಲ ಅನ್ನುವಂತಹ ಮೂರು ಕಾಲಗಳಲ್ಲಿ, ಜಾಗೃತ್, ಸ್ವಪ್ನ, ಸುಷುಪ್ತಿ ಅನ್ನುವಂತಹ ಮೂರು ಅವಸ್ಥೆಗಳಲ್ಲಿ, ತಂದೆ, ತಾತ, ಮುತ್ತಾತ ಅನ್ನುವಂಥ ಮೂರು ಪಿತೃದೇವತೆಗಳಲ್ಲಿ, ಇಡ, ಪಿಂಗಳ, ಸುಷುಮ್ನ ಅನ್ನುವಂತಹ ಮೂರು ನಾಡಿಗಳಲ್ಲಿ ನೆಲೆಸಿರೋಳು ಜಗನ್ಮಾತೆ. ಇವೆಲ್ಲ ಆಕೆಯ ರೂಪಗಳು ಅಂತ ಮಾರ್ಕಂಡೇಯ ಪುರಾಣ ತಿಳಿಸುತ್ತೆ. ಜಗತ್ತಿನಲ್ಲಿ ನಾವೇನೇನ ಕಾಣ್ತೀವೋ, ಏನೇನನ್ನ ಅನುಭವಿಸ್ತೀವೋ, ಏನೇನು ಸೃಷ್ಟಿಯಲ್ಲಿ ಇದೆಯೋ ಅದೆಲ್ಲದರಲ್ಲಿ ನೆಲೆಸಿರುವವಳೇ ಆ ಜಗನ್ಮಾತೆ. ಎಂಟುನೂರ ಎಪ್ಪತ್ತೈದನೆಯ ನಾಮ ತ್ರಿಪುರ ಮಾಲಿನಿ. ತ್ರಿಪುರ ಮಾಲಿನಿಯು ಶ್ರೀಚಕ್ರದ ಅಂತರ್ದಶಾರ ಚಕ್ರದ ಅಭಿಮಾನಿ ದೇವತೆಯನ್ನು ತ್ರಿಪುರ ಮಾಲಿನಿ ಅಂತ ಪೂಜಿಸ್ತಾರೆ. ಸ್ಥೂಲ, ಸೂಕ್ಷ್ಮ, ಕಾರಣ ಶರೀರಗಳನ್ನು ತ್ರಿಪುರ ಅನ್ನಲಾಗಿದೆ. ಅವುಗಳನ್ನು ಧರಿಸಿರುವವಳು ಆ ಜಗನ್ಮಾತೆ. ಸ್ವರ್ಗ, ಮರ್ತ್ಯ, ಪಾತಾಳ ಅನ್ನುವಂತಹ ಮೂರು ಲೋಕಗಳನ್ನೇ ಮಾಲೆಯನ್ನಾಗಿ ಧರಿಸಿದಾಳೆ ಆ ಜಗನ್ಮಾತೆ. ಜಗತ್ತನ್ನು ಸೃಷ್ಟಿ ಮಾಡಿರುವಂತಹ ಶ್ರೀಮಾತೆ ಆ ಮಹಾಪದ್ಮಾಟವಿಯ ಶ್ರೀನಗರದಲ್ಲಿ, ನೇಪಾಳ ಅನ್ನುವಂತಹ ಮರಗಳು ಬೆಳೆಯುವಂತಹ ನೇಪಾಳದಲ್ಲಿ ಶಿವೆಯನ್ನ ರೂಪದಿಂದಲೇ, ಕನ್ಯಾಕುಮಾರಿಯಲ್ಲಿ ಬಾಲಾಂಬಿಕೆ ಅಥವಾ ಕನ್ಯಾಕುಮಾರಿಯಾಗಿ ನೆಲೆಸಿರುವಂತಹ ಪ್ರದೇಶಗಳು ಒಂದು ತ್ರಿಕೋಣ ಆಗೋದ್ರಿಂದ ಇದನ್ನು ತ್ರಿಪುರ ಅಂತಾರೆ. ಈ ತ್ರಿಕೋಣದೊಳಗೆ ಐವತ್ತು ಶಕ್ತಿಪೀಠಗಳು, ಸಾವಿರದ ನೂರು ಹದಿನೆಂಟು ಶಿವಪೀಠಗಳು, ನೂರೆಂಟು ವಿಷ್ಣು ಪೀಠಗಳು ಮಾಲೆಯ ಆಕಾರದಲ್ಲಿ ಶೋಭಿಸ್ತಾ ಇವೆ. ಅಖಂಡ ಭರತ ಭೂಮಿಯ ಎಲ್ಲ ಕಡೆ ಆ ದೇವಿಯ ಪವಿತ್ರ ತೀರ್ಥಕ್ಷೇತ್ರಗಳು ತುಂಬಿ ಸಮಗ್ರ ದೇಶವೇ ಪಾವಿತ್ರ್ಯವನ್ನು ಹೊಂದಿದೆ. ಅದಕ್ಕಾಗಿಯೇ ಪುಣ್ಯಭೂಮಿ ಅನ್ನುವಂಥ ಖ್ಯಾತಿಯನ್ನು ಗಳಿಸಿದೆ ನಮ್ಮ ಭಾರತ ದೇಶ. ಇಂತಹ ಭವ್ಯ ಭಾರತದ ಪ್ರಜೆಗಳು ನಾವು ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ಹೆಮ್ಮೆಯಾಗಬೇಕು. ಪ್ರಾಚೀನ ಭಾರತ ತನ್ನ ಒಂದು ವಿಶಿಷ್ಟ ಜ್ಞಾನದಿಂದ, ತನ್ನ ಒಂದು ಉದಾತ್ತ ಕಲ್ಪನೆಗಳಿಂದ ಇಡೀ ಜಗತ್ತಿನಲ್ಲಿ ವಂದ್ಯವಾಗಿತ್ತು. ವಿಶ್ವವಂದ್ಯ ಅನ್ನಿಸ್ಕೊಂಡಿತ್ತು ಭಾರತ.
ಅಂತಹ ಭಾರತದಲ್ಲಿ ನಾವು ಇಂತಹ ಒಂದು ಆಧ್ಯಾತ್ಮಿಕ ಸಾಧನೆಯ ಮಾರ್ಗಗಳನ್ನು, ಅದಕ್ಕೆ ಬೇಕಾದಂತಹ ಒಂದು ವಾತಾವರಣವನ್ನು ಕಾಣ್ತಾ ಇದ್ವಿ. ಬೇರೆಲ್ಲೂ ಇಂತಹ ವಾತಾವರಣ ಕಂಡಿಲ್ಲ. ಇವೆಲ್ಲ ಭೋಗಭೂಮಿಗಳಾದರೆ ನಮ್ಮ ಭಾರತ ಕರ್ಮಭೂಮಿ. ಹಾಗಾಗಿಯೇ ಇಲ್ಲಿ ಮುಕ್ತಿ ಮಾರ್ಗಕ್ಕೆ ಹೋಗೋದಕ್ಕೆ ಏನೇನು ಬೇಕೋ ಅವೆಲ್ಲವೂ ಸಹ ಮನುಷ್ಯನಿಗೆ ದೊರಕ್ತಾ ಹೋಗ್ತು. ಹಾಗಾಗಿ ಇಂತಹ ಭಾರತದಲ್ಲಿ ಇರುವ ನಾವು ಇಂತಹ ಪುಣ್ಯಭೂಮಿಯಲ್ಲಿ ಜನಿಸಿದ್ದೀವಿ. ಪುಣ್ಯಭೂಮಿಯಲ್ಲಿ ಜನಿಸಿ ನಮ್ಮ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಳೋ ಕಡೆಗೆ ನಮ್ಮ ಗಮನ ಇದ್ದರೆ ಅದು ನಮ್ಮ ಜನ್ಮ ಸಾರ್ಥಕ್ಯ. ಅದಕ್ಕೆ ನೆರವಾಗುವಂತಹ ಮಾತೆಯ ಒಂದೊಂದೇ ನಾಮದ ವೈಶಿಷ್ಟ್ಯವನ್ನು ತಿಳ್ಕೊತಾ ಮುಂದೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.